Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. H one B ವೀಸಾ ನಂತರ ಅಮೆರಿಕದಲ್ಲಿ ಬಹುಬೇಗ ಗ್ರೀನ್ ಕಾರ್ಡ್ ಪಡೆಯೋಕೆ ಇರುವ ಆಯ್ಕೆಗಳು ಉದ್ಯೋಗ ಆಧಾರಿತ ಇಬಿ ವೀಸಾ. ಸಂಶೋಧಕರು, ದೊಡ್ಡ ಸ್ಥಾನಗಳಲ್ಲಿ ಇರುವವರಿಗೆ ಇಬಿ ಒನ್ ಹಾಗೆ ಮಾಸ್ಟರ್ಸ್ ಮಾಡಿರೋರು ಮತ್ತು ಸ್ಕಿಲ್ಡ್ ವರ್ಕರ್ಸ್ಗೆ ಇಬಿ ಟೂ ಹಾಗೆ ಇಬಿ ತ್ರೀ ವೀಸಾ ಆಯ್ಕೆಗಳಿವೆ. ಒಟ್ಟಿನಲ್ಲಿ ಸೂಕ್ತ ಶಿಕ್ಷಣ ಮತ್ತು ಅದಕ್ಕೆ ತಕ್ಕಂತೆ ಕೆಲಸದ ಅನುಭವ ಇದ್ದವರನ್ನ ಅಮೆರಿಕದ ಕಂಪನಿಗಳು ಕೈಬೀಸಿ ಕರೆಯುತ್ತವೆ. ಆದರೆ ಕಳೆದ ನಾಲ್ಕೈದು ವರ್ಷಗಳಲ್ಲಿ ಭಾರತೀಯರು ಸೇರಿದಂತೆ ಜಗತ್ತಿನ ಹಲವು ರಾಷ್ಟ್ರಗಳಿಂದ ಅಮೆರಿಕಕ್ಕೆ ಉದ್ಯೋಗಕ್ಕಾಗಿ ಬಂದವರ ಸಂಖ್ಯೆ ಏರಿಕೆಯಾಗಿದ್ದು, ವೀಸಾ ಮತ್ತು ಗ್ರೀನ್ ಕಾರ್ಡ್ಗಳ ಮಿತಿಯು ದಾಟಿ ಹೋಗುತ್ತಿದೆ. ಈಗ ಇಬಿ ಟು ಆಧಾರಿತ ಗ್ರೀನ್ ಕಾರ್ಡ್ ಪ್ರಕ್ರಿಯೆಯನ್ನ ಸ್ಥಗಿತಗೊಳಿಸಲಾಗಿದೆ. ಸೆಪ್ಟೆಂಬರ್ ತಿಂಗಳು ಪೂರ್ತಿ ಇಬಿ ಟು ಪ್ರಕ್ರಿಯೆಗಳು ಬಂದ್ ಆಗಿದೆ.
EB-2 ಹೊಸ ವೀಸಾಗೆ ಬ್ರೇಕ್, ಭಾರತೀಯ ಅರ್ಜಿದಾರರಿಗೂ ಹೊಡೆತ.
ಅಮೆರಿಕದಲ್ಲಿರುವ ವಲಸಿಗರಿಗೆ ಇದೊಂದು ಪ್ರಮುಖ update. Employment based E B two visa ವಿತರಣೆಯನ್ನ ಈ ವರ್ಷ ಸೆಪ್ಟೆಂಬರ್ ಮೂವತ್ತರವರೆಗೆ ನಿಲ್ಲಿಸಲಾಗಿದೆ. ಇಬಿ ಟು ಉದ್ಯೋಗ ಆಧಾರಿತ ಎರಡನೇ ಆದ್ಯತೆಯ ವೀಸಾ ವರ್ಗವಾಗಿದೆ. ಇದು ಜಗತ್ತಿನಾದ್ಯಂತ ಉದ್ಯೋಗ ಆಧಾರಿತ ವೀಸಾ ಕೋಟದ ಶೇಕಡ ಇಪ್ಪತ್ತೆಂಟು ಪಾಯಿಂಟ್ ಆರರಷ್ಟನ್ನ ಒಳಗೊಂಡಿದೆ. ಮಾಸ್ಟರ್ಸ್ ಅಥವಾ ಅದಕ್ಕಿಂತ ಹೆಚ್ಚಿನ ಪದವಿ ಪಡೆದವರು, ಬ್ಯಾಚುಲರ್ ಪದವಿಯೊಂದಿಗೆ ಐದು ವರ್ಷಗಳ ಉದ್ಯೋಗದ ಅನುಭವ ಹೊಂದಿರುವವರು ಹಾಗೂ ವಿಜ್ಞಾನ, ಕಲೆ ಅಥವಾ ಕಾಮರ್ಸ್ ಕ್ಷೇತ್ರದಲ್ಲಿ ಅಮೆರಿಕದ ಆರ್ಥಿಕತೆ ಮತ್ತು ರಾಷ್ಟ್ರೀಯ ಹಿತಾಸಕ್ತಿಗೆ ಕೊಡುಗೆ ಕೊಡಬಹುದಾದ ಅಸಾಧಾರಣ ಸಾಮರ್ಥ್ಯ ಹೊಂದಿರುವವರಿಗೆ ಈ ವೀಸಾ ಕೊಡಲಾಗುತ್ತದೆ. ಅಮೆರಿಕದ ಎರಡ್ ಸಾವಿರದ ಇಪ್ಪತ್ತೈದರ ಹಣಕಾಸು ವರ್ಷಕ್ಕೆ ನಿಗದಿಪಡಿಸಿದ್ದ ಇಬಿ ಟು ವೀಸಾಗಳ ವಾರ್ಷಿಕ ಮಿತಿಯು ಪೂರ್ತಿಯಾಗಿದೆ. ಆದ್ದರಿಂದ ಅಮೆರಿಕದ ಪೌರತ್ವ ಮತ್ತು ವಲಸೆ ಸೇವೆಗಳ ಇಲಾಖೆಯು ಸೆಪ್ಟೆಂಬರ್ ಮೂವತ್ತರವರೆಗೆ E B two green card ವಿತರಣೆಯನ್ನ ಸ್ಥಗಿತಗೊಳಿಸಿದೆ. ಅಂದ್ರೆ ಅಕ್ಟೋಬರ್ ಒಂದರಿಂದ ಹೊಸ ವರ್ಷದ ಕೋಟಗಳು ಪ್ರಾರಂಭವಾಗುವವರೆಗೂ ಯಾವುದೇ ಹೊಸ ಇಬಿ ಟು ವೀಸಾ ನೀಡುವುದನ್ನ ನಿಲ್ಲಿಸಲಾಗಿದೆ. ಇದರಿಂದಾಗಿ ಅರ್ಜಿ ಹಾಕಿ ಕಾಯುತ್ತಿದ್ದ ಭಾರತೀಯ ಅರ್ಜಿದಾರರಿಗೆ ಭಾರಿ ಹೊಡೆತ ಬಿದ್ದಿದೆ. ಯಾಕೆಂದ್ರೆ ಇಬಿ ಟು ವಿಭಾಗದಲ್ಲಿ ಅತಿ ಹೆಚ್ಚು ಅರ್ಜಿಗಳು ಬರುವುದು ಭಾರತೀಯರಿಂದ. ಭಾರತೀಯರು ಈಗಾಗಲೇ ಹತ್ತು ವರ್ಷಕ್ಕೂ ಹೆಚ್ಚು ಅವಧಿಯ ಕಾಯುವಿಕೆ ಸಮಯವನ್ನ ಎದುರಿಸುತ್ತಿದ್ದಾರೆ. ಪ್ರಸ್ತುತ ಭಾರತೀಯ ಇಬಿ ಟು ಅರ್ಜಿದಾರರ ಪ್ರಿಯಾರಿಟಿ ಡೇಟ್ ಜನವರಿ ಒಂದು ಎರಡ್ ಸಾವಿರದ ಹದಿಮೂರರ ಸುತ್ತ ಸ್ಥಗಿತಗೊಂಡಿದೆ. ಅಂದರೆ ಎರಡ್ ಸಾವಿರದ ಹದಿಮೂರಕ್ಕಿಂತಲೂ ಮೊದಲು ಅರ್ಜಿ ಸಲ್ಲಿಸಿದವರ ಅಪ್ಲಿಕೇಶನ್ಗಳು ಮಾತ್ರ ಮುಂದಿನ ಹಂತಕ್ಕೆ ಹೋಗುತ್ತಿವೆ. ಆದರೆ ಈಗ ಇಬಿ ಟು ವೀಸಾಗಳ ಕೋಟಾ ಪೂರ್ತಿಯಾಗಿರೋದ್ರಿಂದ ಅಕ್ಟೋಬರ್ ಒಂದರವರೆಗೆ ಯಾವುದೇ ಹೊಸ ಗ್ರೀನ್ ಕಾರ್ಡ್ಗಳು ವಿತರಣೆ ಆಗುವುದಿಲ್ಲ.
ಕಾಯೋದು ಬಿಟ್ಟು ಬೇರೆ ದಾರಿಯೇ ಇಲ್ಲ. ಬೆಳೆಯುತ್ತಿದೆ ಇ ಬಿ ಟು ಅರ್ಜಿಗಳ ಬ್ಯಾಕ್‌ಲಾಗ್.
H ಒನ್ ಬಿ ವೀಸಾಗಳು ತಾತ್ಕಾಲಿಕವಾಗಿ ಅಮೆರಿಕದಲ್ಲಿ ಉದ್ಯೋಗ ಮಾಡೋದಕ್ಕೆ ಸಿಗುವ ದಾರಿ. ಈ ವೀಸಾಗೆ ಗರಿಷ್ಠ ಆರು ವರ್ಷಗಳವರೆಗೂ ವಾಯ್ದೆ ಇರುತ್ತದೆ. ಅನಂತರ ನವೀಕರಣಕ್ಕೆ ಅರ್ಜಿ ಹಾಕಬಹುದು. ಆದರೆ ಅದು ನಾನ್ ಇಮಿಗ್ರೆಂಟ್ ವೀಸಾ ಆಗಿರುತ್ತದೆ. ಅದನ್ನು ಬಳಸಿ ಶಾಶ್ವತವಾಗಿ ಅಮೆರಿಕದಲ್ಲಿ ಉಳಿಯೋಕೆ ಆಗೋದಿಲ್ಲ. ಹಾಗಾಗಿ ಉದ್ಯೋಗಿಗಳು ಸಾಮಾನ್ಯವಾಗಿ ಇ ಬಿ ಟು ವೀಸಾಗೆ ಅರ್ಜಿ ಸಲ್ಲಿಸುತ್ತಾರೆ. ಇದು ವಲಸೆ ವೀಸಾ ಆಗಿದ್ದು ಎಲ್ಲ ಅರ್ಹತೆಗಳು ಮಾನದಂಡಗಳನ್ನ ಪೂರೈಸಿದವರಿಗೆ ಗ್ರೀನ್ ಕಾರ್ಡ್ ಸಿಗುತ್ತದೆ. ಆದರೆ ನಮಗೆಲ್ಲ ಗೊತ್ತಿರುವ ಹಾಗೆ ಭಾರತೀಯರು ಇ ಬಿ ಟು ಅರ್ಜಿದಾರರ ಬ್ಯಾಕ್‌ಲಾಗ್ ತೀವ್ರವಾಗಿದೆ. ಈಗ ಕಾಯುವ ಸಮಯವನ್ನ ಹತ್ತು ವರ್ಷ ಅಥವಾ ಅದಕ್ಕಿಂತಲೂ ಜಾಸ್ತಿಯಾಗಿದೆ. ಇದರ ಜೊತೆಗೆ ಇ ಬಿ ಟು ಅರ್ಜಿದಾರರ ಕುಟುಂಬದವರು ಮತ್ತು ಅವರನ್ನೇ ಅವಲಂಬಿಸಿರೋರು ಅಪಾಯಕ್ಕೆ ಸಿಲುಕಿದ್ದಾರೆ. ಬಹಳಷ್ಟು ಅರ್ಜಿದಾರರ ಮಕ್ಕಳ ವಯಸ್ಸು ಇಪ್ಪತ್ತೊಂದು ವರ್ಷ ದಾಟುತ್ತಿದೆ. ಅದರಿಂದಾಗಿ U S C I S ನ ಹೊಸ ಮಾರ್ಗಸೂಚಿಗಳ ಅಡಿಯಲ್ಲಿ ಏಜ್ ಔಟ್ ಕಾರಣದಿಂದಾಗಿ ಮಕ್ಕಳು ಈ ವಿಸ್ತೃತ ಕಾಯುವಿಕೆಯ ಸಮಯದಲ್ಲಿ ವೀಸಾ ಅರ್ಹತೆಯನ್ನ ಕಳೆದುಕೊಳ್ಳುವ ಸಾಧ್ಯತೆ ಕೂಡ ಇದೆ. ಇ ಬಿ ಟು ಮಾತ್ರವಲ್ಲದೆ ಭಾರತೀಯರಿಗೆ ಇ ಬಿ ತ್ರೀ ನಂತಹ ಇತರೆ ಉದ್ಯೋಗ ಆಧಾರಿತ ಗ್ರೀನ್ ಕಾರ್ಡ್ ವಿಭಾಗಗಳು ಕೂಡ ಇವೆ. ತಮ್ಮ ಆರ್ಥಿಕ ವರ್ಷದ ಮಿತಿಯನ್ನು ತಲುಪುತ್ತಿವೆ. ಕುಟುಂಬ ಆಧಾರಿತ ಎಫ್ ಟು ಎ ವೀಸಾ ವರ್ಗ ಅಂದ್ರೆ ಗ್ರೀನ್ ಕಾರ್ಡ್ ಹೊಂದಿರುವವರ ಸಂಗಾತಿಗಳು ಮತ್ತು ಅವಿವಾಹಿತ ಮಕ್ಕಳ ಅರ್ಜಿಗಳಲ್ಲಿ ಸ್ವಲ್ಪ ಪ್ರಗತಿ ಕಂಡು ಬರುತ್ತೆ. ಅಮೆರಿಕದಿಂದ ಪ್ರತಿ ವರ್ಷವೂ ಪ್ರತಿ ದೇಶಕ್ಕೆ ನಿರ್ದಿಷ್ಟ ಪ್ರಮಾಣದಲ್ಲಿ ಗ್ರೀನ್ ಕಾರ್ಡ್ ವಿತರಣೆಯಾಗುತ್ತೆ. ಇದರಿಂದಾಗಿ ಇ ಬಿ ಟು ರೀತಿಯ ಹೆಚ್ಚಿನ ಬೇಡಿಕೆಯಿಂದ ವರ್ಗಗಳಲ್ಲಿ ಕಾಯುವಿಕೆ ಅವಧಿಯು ಬೆಳೆಯುತ್ತಲೇ ಇದೆ. ಒಟ್ಟಿನಲ್ಲಿ ಹತ್ತಾರು ವರ್ಷಗಳಿಂದ ಅಮೆರಿಕದಲ್ಲೇ ಉಳಿದು ಹಲವು ಕ್ಷೇತ್ರಗಳಲ್ಲಿ ದುಡಿಯುತ್ತಿರುವ ಭಾರತೀಯರು ಸೇರಿದಂತೆ ವಿದೇಶಿ ಪ್ರಜೆಗಳಿಗೆ ಅಮೆರಿಕದಲ್ಲಿ ಶಾಶ್ವತವಾಗಿ ಉಳಿಯುವ ಅವಕಾಶ ಸಿಗುತ್ತೋ ಇಲ್ಲವೋ ಅನ್ನೋ ಅನುಮಾನ ವ್ಯಕ್ತವಾಗುತ್ತೆ. ಬ್ಯಾಕ್‌ಲಾಗ್ ಹೆಚ್ಚುವ ಜೊತೆಗೆ ಇಡೀ ಒಂದು ತಿಂಗಳು ಗ್ರೀನ್ ಕಾರ್ಡ್ ವಿತರಣೆಯೇ ನಿಂತಿರುವುದು ಬಹಳಷ್ಟು ಜನರ ಆತಂಕವನ್ನ ಹೆಚ್ಚಿಸಿದೆ. ಆದರೆ ಸದ್ಯದ ನಿಯಮಗಳ ಪ್ರಕಾರ ಗ್ರೀನ್ ಕಾರ್ಡ್ಗಾಗಿ ತಮ್ಮ ಸರದಿ ಬರುವವರೆಗೂ ಕಾಯುವುದನ್ನು ಬಿಟ್ಟು ಬೇರೆ ದಾರಿಗಳು ಇಲ್ಲವೇ ಇಲ್ಲ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದ.